ನಮಸ್ತೆ ವೀಕ್ಷಕರೇ, ರಾಹುಲ್ ಗಾಂಧಿ ಬಗ್ಗೆ ಏನ್ ಹೇಳ್ತೀರಿ ಅಂತ ಕೇಳಿದ್ರೆ ನೋ ಕಮೆಂಟ್ಸ್ ಅಂತ ಹೇಳಿ ವಿವಾದದ ಕೇಂದ್ರ ಬಿಂದುವಾಗಿದ್ದ ರಿಷಬ್ ಶೆಟ್ಟಿ ಈಗ ಬಾಲಿವುಡ್ ಪ್ರೇಮಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆಗ ರಿಷಬ್ ಶೆಟ್ಟರು ಕಾಂಗ್ರೆಸ್ಸಿಗರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಈಗ ಬಾಲಿವುಡ್ ಸಿನಿಮಾಗಳಲ್ಲಿ ಏನ್ ತೋರ್ಸಿದ್ರು ಸರಿ ಅಂತ ಬ್ಲೈಂಡ್ ಆಗಿ ಆರಾಧಿಸುವ ಅಂಧಾಭಿಮಾನಿಗಳ ಸಿಟ್ಟಿಗೆ ರಿಷಬ್ ಶೆಟ್ಟಿ ಆಹಾರವಾಗಿದ್ದಾರೆ. ನೋ, ರಿಷಬ್ ಶೆಟ್ಟಿ ಬರೀ ಬಾಲಿವುಡ್ ಪ್ರೇಮಿಗಳ ಟೀಕೆಗೆ ಗುರಿಯಾಗಿರೋದಲ್ಲ, ದೇಶ ವಿರೋಧಿಗಳ ಟೀಕೆಗೂ ಗುರಿಯಾಗಿದ್ದಾರೆ. ಯಾಕಂದ್ರೆ ರಿಷಬ್ ಶೆಟ್ಟಿ ಮಾತಾಡಿರೋದು ದೇಶದ ಪರವಾಗಿ. ಇಷ್ಟಕ್ಕೂ ರಿಷಬ್ ಶೆಟ್ಟಿ ಹೇಳಿರೋದೇನು ಅಂದ್ರೆ, ಬಹಳಷ್ಟು ಇಂಡಿಯನ್ ಫಿಲಂಗಳಲ್ಲಿ, ಸ್ಪೆಷಲಿ ಬಾಲಿವುಡ್ ಸಿನಿಮಾಗಳಲ್ಲಿ ಇಂಡಿಯಾದ ಬಗ್ಗೆ ಕೆಟ್ಟದಾಗಿ ತೋರಿಸಿ ಅದನ್ನ ಆರ್ಟ್ ಹೌಸ್ ಫಿಲಮ್ಸ್ ಅಂತ ಹೇಳ್ಕೊಂಡು ಹೊರಗಡೆ ದೇಶಗಳ ಫಿಲಂ ಫೆಸ್ಟಿವಲ್ಗೆ ಹೋಗಿ ಅವಾರ್ಡ್ ಗೆದ್ದು ರೆಡ್ ಕಾರ್ಪೆಟ್ನಲ್ಲಿ ಬಂದಿರೋದು ಅಬ್ಸರ್ವ್ ಮಾಡಿದ್ದೀನಿ. ಸೊ ನಮ್ ದೇಶ ನಮ್ಮ ಹೆಮ್ಮೆ, ನನ್ನ ರಾಜ್ಯ ನನ್ನ ಹೆಮ್ಮೆ, ನನ್ನ ಭಾಷೆ ನನ್ನ ಹೆಮ್ಮೆ. ಸೊ ನಾನ್ಯಾಕೆ ಅದನ್ನ ಪಾಸಿಟಿವ್ ನೋಟಲ್ಲಿ ತೆಗೆದುಕೊಂಡು ಹೋಗ್ಬಾರ್ದು? ನಮ್ಮಲ್ಲಿರುವ ಪಾಸಿಟಿವ್ ವಿಚಾರಗಳನ್ನ ಪಾಸಿಟಿವ್ ಆಗಿಯೇ ತೋರಿಸಬಹುದಲ್ವಾ ಅಂತ ಪ್ರಶ್ನಿಸಿದ್ದಾರೆ ರಿಷಬ್ ಶೆಟ್ಟಿ. ಇದರಲ್ಲಿ ತಪ್ಪೇನಿದೆ? ರಿಷಬ್ ಶೆಟ್ಟಿ ದೇಶವನ್ನ ಒಳ್ಳೆಯ ರೀತಿ ತೋರಿಸ್ಬೇಕು ಅಂತ ಹೇಳಿರೋದು, ನಮ್ಮ ದೇಶದ ಪಾಸಿಟಿವ್ ಅಂಶಗಳನ್ನ ಸಿನಿಮಾಗಳಲ್ಲಿ ತೋರಿಸ್ಬೇಕು ಅಂತ ಹೇಳಿರೋದು. ನಮ್ಮ ದೇಶವನ್ನ ನಾವೇ ಕೆಟ್ಟದಾಗಿ ತೋರಿಸಿ ಅವಾರ್ಡ್ ಗೆದ್ದು ಅದೇ ದೊಡ್ಡ ಸಾಧನೆ ಅಂತ ಹೇಳ್ಕೊಳ್ಳುವ ಮನಸ್ಥಿತಿ ವಿರೋಧಿಸಿದ್ದಾರೆ. ಇಷ್ಟು ಹೇಳಿದ್ದಕ್ಕೆ ರಿಷಬ್ ಶೆಟ್ಟಿ ಈಗ ಕೆಲವರ ಪಾಲಿಗೆ ವಿಲನ್ ಆಗಿದ್ದಾರೆ. ರಿಷಬ್ ಶೆಟ್ಟಿಯ ಸಿನಿಮಾಗಳಲ್ಲಿ ತಪ್ಪುಗಳನ್ನ ಹುಡುಕಿ ಟ್ರಾಲ್ ಮಾಡೋಕೆ ಶುರು ಮಾಡಿದ್ದಾರೆ. ರಿಷಬ್ ಶೆಟ್ಟಿ ಕಾಂತಾರ ಸಿನಿಮಾದಲ್ಲಿ ನಾಯಕಿಯ ಸೊಂಟ ಜಿಗುಟುವ ದೃಶ್ಯವಿದೆ, ಇದು ಅಸಭ್ಯ ದೃಶ್ಯ ಎಂದೆಲ್ಲ ಟೀಕಿಸ್ತಾ ಇದ್ದಾರೆ. ಹಾಗಾದ್ರೆ ರಿಷಬ್ ಶೆಟ್ಟಿ ಅವರು ನಮ್ಮ ದೇಶವನ್ನ ಪಾಸಿಟಿವ್ ಆಗಿ ತೋರಿಸಿ ಅಂತ ಹೇಳಿದ್ದೇ ತಪ್ಪಾಯ್ತಾ? ನಮ್ಮ ದೇಶವನ್ನ ಪಾಸಿಟಿವ್ ಆಗಿ ತೋರಿಸಬಾರ್ದಾ? ಭಾರತ ಅಂದ್ರೆ ಸ್ಲಮ್ಮು, ಭಾರತ ಅಂದ್ರೆ ಹಾವಾಡಿಗರ ದೇಶ, ಭಾರತ ಅಂದ್ರೆ ಬಡತನದ ಕೂಪ, ಇದೇ ರೀತಿ ನಮ್ ದೇಶ ಚಿತ್ರಿತವಾಗ್ಬೇಕಾ? ನಮ್ ದೇಶ ಜಗತ್ತಿನ ಎದುರು ಒಳ್ಳೆಯ ರೀತಿಯಲ್ಲಿ ಚಿತ್ರಿತವಾಗಬೇಕು, ಇಲ್ಲಿನ ಪಾಸಿಟಿವ್ ಅಂಶಗಳು ಚಿತ್ರಿತವಾಗಬೇಕು ಅಂತ ಹೇಳಿದ್ದನ್ನೇ ವಿರೋಧಿಸುವವರ ಮನಸ್ಥಿತಿ ಎಂಥದ್ದು ಅಂತ ಸ್ವಲ್ಪ ಆಲೋಚನೆ ಮಾಡಿ. ರಿಷಬ್ ಶೆಟ್ಟಿಯನ್ನ ವಿರೋಧಿಸಬೇಕು ಅನ್ನೋ ಒಂದೇ ಕಾರಣಕ್ಕೆ ಮೊಸರಲ್ಲಿ ಕಲ್ಲು ಹುಡುಕಿದ ಹಾಗೆ ಅವರ ಸಿನಿಮಾಗಳಲ್ಲಿ ತಪ್ಪು ಹುಡುಕುವ ಪ್ರಯತ್ನ ಇದೆಯಲ್ಲ, ಅದೊಂದು ರೀತಿಯ ಹತಾಶ ಮನಸ್ಥಿತಿಯ ಪ್ರತೀಕ. ಯಾರು ಏನೇ ವಿರೋಧ ಮಾಡಲಿ, ನಮ್ಮ ದೇಶ ಜಗತ್ತಿನ ಎದುರು ಧನಾತ್ಮಕವಾಗಿ ಚಿತ್ರಿತವಾಗಬೇಕು ಅನ್ನೋ ರಿಷಬ್ ಶೆಟ್ಟಿ ಅಭಿಪ್ರಾಯ ಒಪ್ಪಲಿಕ್ಕೆ ಅರ್ಹವಾದದ್ದು. ನಮ್ಮ ದೇಶವನ್ನ ನಾವೇ ಗೌರವಿಸದಿದ್ರೆ ಬೇರೆ ಯಾರು ಗೌರವ ಕೊಡ್ತಾರೆ ಹೇಳಿ? ರಿಷಬ್ ಶೆಟ್ಟಿ ದೇಶದ ಪರವಾಗಿ ಮಾತನಾಡಿರೋದು ತಪ್ಪ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.